Jungle. Audio Jungle. Audio Jungle. Audio Jungle.
ಏ ಸಾಮ್ಗಳು ಹೋಗ್ಲಿ ತಡಿ ಮುಂದೆ.
ಇದನ್ನ ಹೇಳಕ್ಕೆ ಯಾರು ಮಾಡಿಟ್ಟಿದ್ರು? ಯಾರು ಯಾರಿದ್ದಾರೆ ಅವರು? ಬೈಕ್ ಹತ್ರ ನಿಂತಾರ? ಯಾ ತಿಪ್ಪಣ್ಣ ಸರ್ ಯಾರಿಪ್ಪ? ತಿಪ್ಪಣ್ಣ ಸರ್, ತಿಪ್ಪಣ್ಣ ಸರ್ ಯಾರು?
ನಾವು ಮಾತಾಡತ್ತೀವಲ್ಲ, ಹೇಳ್ರಿ ಅವ್ರಿಗೆ, ಹೋಗಿ ಹೇಳ್ರಿ.
ಡೆಮೋಕ್ರಸಿ ಇಲ್ಲಿ ಇಲ್ಲಿ ಸರ್ಕಾರ ಸರ್ಕಾರ ನಿಮ್ಮ ಪಗಾರ ಕೊಟ್ಟು ಇಲ್ಲಿ ಇಟ್ಟಿರೋದು ಜನರಿಗೆ ಭೇಟಿ ಆಗ್ಲಿಕ್ಕೆ, ಮಾತಾಡ್ಲಿಕ್ಕೆ.
ಹೌದು ಹೌದು, ಜನ್ರಿಗೆ ಜನ್ರಿಗೆ ಭೇಟಿ ಆಗ್ತೀವಿ, ಮಾತಾಡ್ತೀವಿ, ಮಾತಾಡೋದಂತ ಯಾರ
ಮತ್ತೆ ಯಾಕೆ ಭೇಟಿ ಆಗ್ಲಿಲ್ಲ ಹಾಗಾದ್ರೆ? ಏನೊಂದು ಒಂದು ಸೌಜನ್ಯದಿಂದ ಮಾತಾಡುವಂಥದ್ದು ಆಗ್ತಾ ಇಲ್ವಾ?
ಮಾತಾಡಿ.
ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಈಗ ಅವ್ರು ನಡೀತಾ ಇದೆ ವ್ರತ.
ಹಾಂ ಹೌದು
ಈ ಸಂದರ್ಭದೊಳಗೆ ಅವ್ರಿಗೆ ಅಲ್ಲಿ ಪೂಜೆಗೆ ಅವ್ರಿಗೆ ಬರ್ಲಾರ್ದಂಗೆ ಈ ರೀತಿ ಮಾಡ್ತಾ ಹೋದ್ರೆ ಹಾಗಾದ್ರೆ ಏನು ಅಲ್ಲಿರ್ಬೇಕು ಬ್ಯಾಡು ಏನೋ ಒಂದೊಂದು ಹೇಳ್ರಿ ಕ್ಲಿಯರ್ ಆಗಿ.
ಹಾಂ ಹಾಂ ಅದು ಅವ್ರಿಗೆ ಹೋಗಿ ಕೇಳ್ರಿ. ಈಗ ನಾವು ಮುಂಜಾನೆ ಬಂದಿದ್ದು ಎಲ್ಲರೂ ಇಲ್ಲಿ ಆಫೀಸರ್ ಮೀಟಿಂಗ್ ಮಾಡಿ. ಈಗ ಇಲ್ಲಿ ಟ್ರೆಂಚ್ ತೋಡ್ರಿ, ಅನಾವಶ್ಯಕ ಯಾರು ಬರ್ಲಾರ್ದಂಗೆ ಮಾಡ್ಬೇಕಾದ್ರೆ ಟ್ರೆಂಚ್ ತೋರ್ಸೋದು ಅಷ್ಟೇ ನಮ್ಮ ಕೆಲಸ. ನೀವು ಅಲ್ಲಿ ಹೋಗಿ ಮತ್ತೆ ಕೇಳ್ರಿ. ಇಲ್ಲಿ ವೈಸ್ ಚಾನ್ಸಲರ್ ಇರ್ತಾವ, ಬೋರ್ಡ್ ಅಂತ ಐತಿ. ಸ್ವಲ್ಪ ಅವನ ಹೆಸರು ಇಲ್ಲಂಗೆ ಗೊತ್ತಿದ್ದಂಗೆ ಏನ.
ಒಂದು ವಿವಾದವನ್ನ ಜೀವಂತವಾಗಿ ಇಡ್ಲಿಕ್ಕೆ ವಿ ಸಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳ ಸುಲಭವಾಗಿ ಇದಕ್ಕೊಂದು ದಾರಿಯನ್ನು ಕಂಡುಕೊಳ್ಬೋದು. ಆದರೆ ಅವ್ರಿಗೆ ಏನು ದುರಹಂಕಾರನೋ ಗೊತ್ತಿಲ್ಲ. ನಿನ್ನೆ ಮಾಲಾಧಾರಿಗಳು ಒಂದು ನೂರು ನೂರು ದುರ್ನೂರು ಎರಡ್ನೂರು ಜನ ಹೋಗಿ ಭೇಟಿ ಆಗ್ಲಿಕ್ಕೆ ಹೋದ್ರು ಸಹ ಅವ್ರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಅವ್ರ ಜೊತೆ ಭೇಟಿ ಆಗಿಲ್ಲ.
ಈ ರೀತಿ ಮಾಡಿ ಇವತ್ತು ಈ ಒಂದು ವಾತಾವರಣ ಈ ಪ್ರದೇಶದೊಳಗೆ ಸರಿಯಾಗಿ ಪೂಜೆ ಆಗಬಾರ್ದು, ಭಜನೆ ಆಗಬಾರ್ದು ಅನ್ನುವಂಥ ರೀತಿಯೊಳಗೆ ವಿ ಸಿ ಅವರ ವರ್ತನೆಯನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈಗ ಇಲ್ಲಿಯ ಮೆಂಬರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಕೋಟ್ಯಾನ್ ಅವ್ರ ಜೊತೆ ಮಾತಾಡಿದ್ದೀನಿ. ಅಗ್ರಿಕಲ್ಚರ್ ಕಾಲೇಜ್ ಯೂನಿವರ್ಸಿಟಿಯ ಈಗೇನು ಮೆಂಬರ್ ಇದ್ದಾರೆ ಅವ್ರಿಗೂ ಮಾತಾಡಿದ್ದೀನಿ. ಮೊನ್ನೆನೇ ಇಲ್ಲೇನೋ ಇದು ಆಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ ಕುಂದಗೋಳ ಮಠ ಸರ್, ಅವ್ರಿಗೂ ಸಹ ಈಗ ಮಾತಾಡಿದ್ದೀನಿ. ಅವ್ರಿಗಿಬ್ರಿಗೂ ಹೇಳಿದ್ದೀನಿ, ಅವರಿಬ್ಬರು ಬರ್ಬೇಕಿಲ್ಲಿ, ವಿ ಸಿನೂ ಇರಬೇಕು. ಅವ್ರ ಸಮಕ್ಷಮದೊಳಗೆ ಇದಕ್ಕೊಂದು ಸರಿಯಾದಂಥ ಪರಿಹಾರ ಆದ ನಂತರ ಮುಂದೆ ಇಲ್ಲಿ ಕೆಲಸ ಕಾರ್ಯಗಳು ಪ್ರಾರಂಭ ಆಗಬೇಕು. ಅಲ್ಲಿವರೆಗೆ ಜೆ ಸಿ ಬಿಯನ್ನು ಇಲ್ಲಿ ಯಾವುದೇ ರೀತಿಯ ಓಡಾಡಿಸೋಂಗಿಲ್ಲ ಅನ್ನುವಂಥದ್ದನ್ನು ಅವ್ರಿಗೆ ಹೇಳಿದ್ದೀನಿ. ಈ ಸದ್ಯ ಇಮಿಡಿಯೇಟ್ ಆಗಿ ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ವಿ ಸಿ ಅವ್ರಿಗೆ ಯಾಕಿಷ್ಟು ದುರಹಂಕಾರ ಬಂದಿದೆ ಗೊತ್ತಿಲ್ಲ ನಮಗೆ. ಪ್ರತಿಯೊಂದರಲ್ಲೂ ಸಹ ಇಲ್ಲಿ ಕೃಷಿ ಮೇಳದಿಂದ ಹಿಡಿದು ಎಲ್ಲ ಸಂದರ್ಭದಲ್ಲೂ ಸಹ ಬಹಳ ದುರಹಂಕಾರದಿಂದ ವರ್ತನೆ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅವರು ಸಹ ಸರ್ಕಾರದಿಂದ ನೇಮಿತವಾದಂಥ ವ್ಯಕ್ತಿ, ಜನರ ಜೊತೆಗೆ ಬೆರಿಬೇಕು, ಮಾತಾಡಿಸ್ಬೇಕು, ಅವ್ರು ಕೇಳಬೇಕು. ಅದು ಬಿಟ್ಕೊಟ್ಟು ದುರಹಂಕಾರ ಮೆರಿತೀರಿ, ಸರ್ಕಾರದಿಂದ ಪಗಾರ ತಗೊಳ್ತಾ ಇದ್ರಿ, ನಮ್ಮ ಟ್ಯಾಕ್ಸ್ ಇಂದ ಪಗಾರ ತಗೊಳ್ತಾ ಇದ್ರಿ, ಜನರ ಜೊತೆ ಹೇಗೆ ವರ್ತನೆ ಮಾಡ್ಬೇಕು ಅನ್ನೋಂಥದ್ದು ಬುದ್ಧಿ ಇಲ್ವಾ ನಿಮಗೆ? ಶಾಂತವಾಗಿ ಇದನ್ನು ಮುಗಿಸ್ಲಿಕ್ಕೆ ಆಗ್ತಾ ಇಲ್ವಾ ನಿಮಗೆ? ಸೊ ಈ ರೀತಿ ಉದ್ದಟತನ ಮಾಡೋದಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಇದಕ್ಕೇನಾದರೂ ವ್ಯತ್ಯಾಸ ಆದ್ರೆ ವಿ ಸಿ ಅವರೇ ನೇರ ಹೊಣೆ ಆಗ್ತಾರೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಇವತ್ತೇನು ತೆಗ್ದು ತೋಡ್ತಾ ಇದಾರೆ ಸರ್ ಈಗ ಇಲ್ಲಿ?
ಈಗ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಈಗ ಹೇಳಿದ ನಂತರ ಸದ್ಯಗಂತೂ ಬಂದಿಟ್ಟಿದ್ದಾರೆ. ಈಗ ಅವರೆಲ್ಲ ಯಾರ್ಯಾರು ಡೈರೆಕ್ಟರ್ಸ್ ಅವ್ರು ಬರೋರಿದ್ದಾರೆ, ಮೆಂಬರ್ಸ್ ಬರೋರಿದ್ದಾರೆ, ಅವ್ರು ಬಂದ ಮೇಲೆ ಅವ್ರ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಇಲ್ಲಿ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಪೂಜೆಗೆ ಯಾವ ರೀತಿ ತೊಂದರೆ ಆಗಬಾರ್ದು, ಆ ರೀತಿಯಾದಂಥ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಆ ಪ್ರಕಾರ ಮುಂದಿನ ಕಾರ್ಯವನ್ನು ಇಲ್ಲಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.